ಸಾರ್ವಜನಿಕರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಇವತ್ತು ಅರಸೀಕೆರೆ ನಗರದ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂದ್ರೆ, ಒಬ್ಬ ತಂದೆ ತನ್ನ ಮಗುನ ಎಲ್ಲಾರ ಕರ್ಕೊಂಡು ಹೋದ್ರೆ ಐದು ನಿಮಿಷ ಆ ಮಗು ಮರ್ತ್ಬಿಟ್ಟು ಪಕ್ಕದಲ್ಲಿ ಯಾರ ಜೊತೆ ಮಾತಾಡಿದ್ರೆ ಆ ಮಗುನ ಬಕ್ಕನ್ ತಿಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಪ್ರಪಂಚದಲ್ಲಿ ನಾಯಿಗಳು ಹದಿನಾರನೇ ಸ್ಥಾನದಲ್ಲಿದ್ದಾವೆ, ಮನುಷ್ಯ ಹತ್ತನೇ ಸ್ಥಾನದಲ್ಲಿದ್ದಾನೆ, ಸೊಳ್ಳೆಗಳು ಮೊದಲನೇ ಸ್ಥಾನದಲ್ಲಿದ್ದಾವೆ. ನಾಯಿ ಕಡಿದ್ರೆ ನಗರ ಸಭೆ ಅವ್ರ ಕುಟುಂಬಕ್ಕೆ ಐವತ್ತು ಸಾವಿರ ಪರಿಹಾರ ಕೊಡ್ಬೇಕು. ಅದೇ ರೀತಿ ನಾಯಿ ದಾಳಿಗೆ ಮೃತಪಟ್ರೆ ಐವತ್ತು ಲಕ್ಷ. ಅವ್ನು ಯಾರೋ ಹೇಳ್ತಾನೆ ಐವತ್ತು ಲಕ್ಷ ಏನ್ ಕೊಟ್ಬಿಡ್ತಾರೆ, ಐದು ಲಕ್ಷ ಅಂತ. ಅಲ್ಲ ಸ್ವಾಮಿ, ಇವತ್ತು ವಿಮಾನ ಅಪಘಾತದ ಸತ್ತೋರ್ದು ಜೀವ ಬೇರೆ, ಇವ್ರ ಜೀವ ಬೇರೆನಾ? ಅವ್ರಿಗೊಂದ್ ಕೋಟಿ ಕೊಡ್ತೀರಾ? ಏನು ಕ್ರಿಕೆಟ್ ನೋಡಕ್ಕೆ ಸ್ಟೇಡಿಯಂಗೆ ಹೋಗ್ತಾರೆ, ಕಾಲ್ ತುಳಿತ ಪ್ರಕರಣದಲ್ಲಿ ಸಾಯ್ತಾರೆ, ಅವರಿಗೆ ಐವತ್ತು ಲಕ್ಷ ಪರಿಹಾರ ಕೊಡ್ತೀರಾ? ಯಾಕೆ ಇಲ್ಲಿ ಕೂಲಿ ಮಾಡೋರು ರೈತರು ಮಕ್ಕಳು, ಅವೇ ಜೀವ ಅಲ್ವಾ? ಏನಕ್ಕೆ ಈ ತರ ನ್ಯಾಯ? ಇವತ್ತು ಬೀದಿ ನಾಯಿಗೆ ಕಂಡ್ ಕಂಡಲ್ಲಿ ಯಾರು ಆಹಾರ ನೀಡ್ತಾರೆ ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ಬೇಕು. ಎಲ್ಲಾ ನಾಯಿಗಳಿಗೂ ಸಂತಾನಹರಣ ಮಾಡ್ಬೇಕು. ಏನು ಗೋಶಾಲೆ ಇದೆ ಅದೇ ಮಾದರಿಯಲ್ಲಿ ನಾಯಿ ಶಾಲೆನ ನಗರಸಭೆ ತೆರಿಬೇಕು. ಎಲ್ಲಾ ನಾಯಿಗಳಿಗೂ ಸಂತಾನಹರಣ. ಈಗ ನಗರಸಭೆ ಏನ್ ಮಾಡ್ತಾ ಐತೆ ಅಂದ್ರೆ, ನನಗೂ ಈ ನಾಯಿಗಳು ಸಂಬಂಧ ಇಲ್ಲ ಅಂತ ಹತ್ತು ಲಕ್ಷ ಖಾಲಿ ಮಾಡಿತ್ತಿಗಳೇ. ಹತ್ತು ಲಕ್ಷ ಸಂತಾನಹರಣ ಮಾಡಿದಾರೆ. ಆದ್ರೆ ನಮ್ಮ ವಾರ್ಡಲ್ಲಿ ಯಾವ ನಾಯಿ ಹಿಡ್ದಿದ್ ನಾನ್ ನೋಡ್ಲಿಲ್ಲ. ನಮ್ಮ ವಾರ್ಡಲ್ಲಿ ಯಾವ ನೋಡ್ರಿ, ಹತ್ತು ಲಕ್ಷ ನೀವು ಮಾಡಿದ್ರೆ ಒಂದು ಕೋಟಿ ಆಗ್ಲಿ, ಜನಗಳು ಬೇಕು. ಈಗ ಇಲ್ಲೊಂದ್ ಸಣ್ಣ ಉದಾಹರಣೆ ನಿಮ್ಗೆಲ್ಲ ನನ್ನ ಸ್ನೇಹಿತರು, ಮಾಧ್ಯಮ ಸ್ನೇಹಿತರಿಗೆ ಗೊತ್ತು. ಒಬ್ಬ ರೈತ ಅಯ್ಯನ ಬಾವಿ, ಅದೇನ್ ದೂರ ಇಲ್ಲ, ತನ್ನ ಮಗು ಜಮೀನಿಗೆ ಕರ್ಕೊಂಡು ಹೋಗ್ತಾನೆ. ಜಮೀನಲ್ಲಿ ಮಗುನ ಬಿಟ್ಬಿಟ್ಟು ಮೂಗ ಅವನು, ಕಿವಿನೂ ಕೇಳಲ್ಲ, ಮಾತು ಬರಲ್ಲ. ಅವನಲ್ಲಿ ಕೆಲಸ ಮಾಡ್ತಿರ್ತಾನೆ, ಅವನ್ ಹಿಂದ್ಗಡೆನೆ ಮಗುನ ಬಗದಿ ತಿಂತಾ ಇರ್ತಾನೆ ನಾಯಿ, ಅವನಿಗೆ ಗೊತ್ತಿರಲ್ಲ.
ಏ ತಿಂದು ಹೋಗ್ಕಂಡ್ರಿ, ಆ ಮಗು ಸತ್ತೋಯ್ತು. ಇವತ್ತು ಪಿ ಪಿ ಸರ್ಕಲ್ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಂತ ಗೃಹ ರಕ್ಷಕ ದಳದ ದೇವರಾಜ್ ಅಂತಕ್ಕಂಥ ಸಿಬ್ಬಂದಿ ನಾಯಿ ಅಡ್ಡ ಒಂದು ಈ ಕ್ಷಣ ಇವಾಗ ಆಗಿರೋ ಘಟನೆ, ಕೈ ಎಲ್ಲ ಕಿತ್ತೋಗಿದೆ, ಮುಖ ಎಲ್ಲ ಕಿತ್ತೋಗಿದೆ. ಎಷ್ಟು ದಿನ ಎಷ್ಟು ಬಲಿ ಆಗ್ಬೇಕಿನ್ನು ನಿಮ್ಗೆ? ಏ ಸ್ವಾಮಿ, ಪ್ರಾಣಿ ದಯ ಸಂಘರೇ, ನಿಮಗೆ ನಾನು ಹೇಳ್ತಾ ಇದ್ದೀನಿ ಕೇಳ್ರಿ. ನೀವು ಬರೀ ನಾಯಿ ಹಿಡಿಬೇಕಾದ್ರೆ ಮಾತ್ರ ನಿಮ್ಗೆ ಪ್ರಾಣಿ ಮೇಲೆ ದಯ ಬರುತ್ತೆ. ಅವನ್ ಎಲ್ಲಾರು ನಿಮ್ ಮನೆಗಳ ಹತ್ರ ಎಲ್ಲಾರು ಶೆಡ್ ಮಾಡ್ರಿ, ಅನ್ನ ಕೊಟ್ಟು ಸಾಕ್ರಿ, ಅದ್ನ ತೋರ್ಸಿ ನಿಮ್ ಜಾಣ್ಮೆನ ರೇ. ಇವತ್ತು ಮಕ್ಕಳು ಟ್ಯೂಷನ್ ಹೋಗಿ ಬರಕ್ ಆಗ್ತಿಲ್ಲ. ಈಗ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾರ, ಅವ್ರ ಯಾರು ರೈತರು ಹೋಗ್ತಿಲ್ಲ, ಯಾರು ಕೂಲಿ ಮಾಡೋರು ಹೋಗ್ತಿಲ್ಲ. ಅವ್ರ ಮಕ್ಕಳೆಲ್ಲ ಬೆಂಚ್ ಕಾರ ಓಡ್ತಾರೆ, ಬಾಡಿ ಗಾರ್ಡ್ಗಳು ಇರ್ತಾರೆ, ಗನ್ ಮ್ಯಾನ್ಗಳು ಇರ್ತಾರೆ ಅವ್ರಿಗೆ. ಅದೇ ಒಬ್ಬ ಪೇಪರ್ ಹಾಕ್ತಕ್ಕಂತ ಒಂದ್ ಬೆಳಿಗ್ಗೆ ಇವತ್ತು ಹೋಗಕ್ ಆಗ್ತಿಲ್ಲ ರೀ. ಪೊಲೀಸ್ನವ್ರಿಗೆ ನೈಟ್ ಬೀಟ್ ಹೋದ್ರೆ ನಾಯಿಗಳು ಅಟ್ಟಿಸ್ಕೊಂಡ್ ಬರ್ತಾ ಇದಾವ್ರಿ, ಹಾಲ್ ಹಾಕೋನು ಸೊಪ್ಪು ಹಾಕೋರು. ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು? ನಗರಸಭೆ ಈಗಲೇ ಸೂಕ್ತ ಕ್ರಮ ಕೈಗೊಂಡು ಎಲ್ಲಾ ನಾಯಿಗಳಿಗೂ ನೀವು ಸಂತಾನಹರಣ ಮಾಡ್ಬೇಕು, ಇಲ್ಲಾಂದ್ರೆ ಗೋಶಾಲೆ ಮಾಡಿ ಊರಿಂದ ಆಚೆ ಬಿಡಿ. ಇಲ್ದೆಲ್ಲ ಹೋದ್ರೆ ನಗರಸಭೆಗೆ ಮುತ್ತಿಗೆ ಹಾಕ್ತಿವಿ, ಅರಸೀಕೆರೆ ನಗರನ ಮುಂದಿನ ದಿನದಲ್ಲಿ ಬಂದ್ ಮಾಡ್ತೀವಿ.
ಈಗ ಅದ್ರ ಬಗ್ಗೆ ನಮ್ಮ ನಗರಸಭೆಯಿಂದ ಆಲ್ರೆಡಿ ಕ್ರಮ ತಗೊಳ್ತಾ ಇದ್ದೀವಿ. ಯಾಕೆಂದ್ರೆ ನಾಯಿ ಕಡಿತ ಆದ್ರೆ, ರ್ಯಾಬಿಸ್ ಏನಾರ ಮನುಷ್ಯನ್ ಬಂದ್ರೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ಮತ್ತು ಕೆಲವ್ರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಒಂದ್ಸಲ ರ್ಯಾಬಿಸ್ ರೋಗ ಬಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಚಿಕಿತ್ಸೆ ಇಲ್ಲ, ಮನುಷ್ಯ ಸಾವು ಸಾವು ಒಂದೇ ಒಂದು ಕೊನೆ ಪರಿಹಾರ. ಇದಕ್ಕೆ ನಗರಸಭೆಯಿಂದ ಈಗಾಗ್ಲೇ ಏನು ನಾವು ಲಾಸ್ಟ್ ಮೀಟಿಂಗಲ್ಲಿ ಏನು ನಾಯಿಗಳ ಸಂತಾನ ಜಾಸ್ತಿ ಆಗ್ತಾ ಇದೆ, ಅದನ್ನ ಕಡಿಮೆ ಮಾಡಬೇಕು, ಯಾಕೆಂದ್ರೆ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ಮನಗಂಡು ನಾವು ಲಾಸ್ಟ್ ಮೀಟಿಂಗಲ್ಲೇ ನಾವು ತೀರ್ಮಾನ ತಗೊಂಡು ಒಂದು ಸಂತಾನ ಹರಣ ಏನು ಚಿಕಿತ್ಸೆ ಮಾಡಬೇಕು ಅನ್ನೋದನ್ನ ನಾವು ಟೆಂಡರ್ ಕರೆದು ಈಗಾಗಲೇ ಲಾಸ್ಟ್ ಒಂದು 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 ತಿಂಗಳ ಹಿಂದೆ ಐನೂರ ಐವತ್ತೇಳು ನಾಯಿಗಳಿಗೆ ನಾವು ಸಂತಾನಹರಣ ಶಸ್ತ್ರಚಿಕಿತ್ಸೆನ ಮಾಡಿಸಿ ಅದನ್ನ ಥರ್ಡ್ ಪಾರ್ಟಿ ಆದಂಥ ನಮ್ಮ ಪಶುಸಂಗೋಪನಾ ಇಲಾಖೆಯಿಂದ ದೃಢೀಕರಣ ಪಡೆದುಕೊಂಡು ನಿಲ್ಲಿಸಿದೀವಿ. ಮತ್ತೆ ಈ ಐನೂರ ಐವತ್ತೇಳು ನಾಯಿ ಅಲ್ಲ, ಇನ್ನೂ ಜಾಸ್ತಿ ನಾಯಿಗಳಿದೆ ನಮ್ಮ ನಗರಸಭೆ ವ್ಯಾಪ್ತಿಲಿ. ಹಂಗಾಗಿ ಆ ನಗರಸಭೆ ವ್ಯಾಪ್ತಿಲಿ ಬರೀ ಐನೂರ ಐವತ್ತೇಳು ನಾಯಿಗಳನ್ನ ನಾವು ಸಂತಾನಹರಣ ಮಾಡಿದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಉಳಿದ ಎಲ್ಲ ನಾಯಿಗಳಿಗೂ ಮಾಡಬೇಕು ಅಂತ ಒಂದು ದೃಷ್ಟಿಯಿಂದ ಮತ್ತೆ ರೀಟೆಂಡ್ರು ಮಾಡಿದ್ದೀವಿ. ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮೋಸ್ಟ್ಲಿ ಇನ್ನೊಂದು ನಾಳೆಗಾಗಲಿ ಇಲ್ಲಾಂದ್ರೆ ನೆಕ್ಸ್ಟ್ ವೀಕಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ನಾಯಿಗಳನ್ನ ಹಿಡಿದು ಮತ್ತೆ ಸಂತಾನಹರಣ ಚಿಕಿತ್ಸೆನ ಮಾಡೋ ಅಂಥದ್ದನ್ನ ಮಾಡ್ತಾ ಇದ್ದಾರೆ. ಏನು ಸಂತಾನಹರಣ ನಾವು ಚಿಕಿತ್ಸೆ ಮಾಡ್ತೀವಿ, ಆ ನಾಯಿಗಳಿಗೆ ಕಡ್ಡಾಯವಾಗಿ ಲಸಿಕೆನೂ ಸಮೇತ ಹಾಕಿಸ್ತೀವಿ. ಆಂಟಿ ರ್ಯಾಬಿಸ್ ಲಸಿಕೆ ಅಂತ ಇದೆ, ಆಂಟಿ ರ್ಯಾಬಿಸ್ ಲಸಿಕೆನೂ ಸಹ ಹಾಕ್ತಾ ಇದೀವಿ. ಆಯ್ತು, ಈ ಏನಾಗುತ್ತೆ, ನಾಯಿಗಳು ಬೀದಿ ನಾಯಿಗಳು ಪ ಹೆಂಗೆ ರೂಢಿ ಆಗ್ತವೆ ಅಂದ್ರೆ, ಯಾರು ಒಂದ್ಸಲಿ ಫೀಡ್ ಮಾಡಿದ್ರೆ, ಯಾರು ಒಂದ್ಸಲಿ ಮನೆಗೆ ಊಟ ಹಾಕಿದ್ರೆ, ಇಲ್ಲ ವೇಸ್ಟ್ ಊಟ ತಗೊಬಂದು ಹೊರಗಡೆ ಎಲ್ಲಾರು ಹಾಕಿದ್ರೆ ಆ ವೇಸ್ಟ್ ಊಟನ ತಿನ್ಬಿಟ್ಟು ಆ ಮನೆ ಹತ್ರ ರೂಢಿ ಆಗ್ತದೆ. ನಾವು ನಗರಸಭೆಯಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಎಲ್ಲೂ ಹೊರಗಡೆ ಎಲ್ಲೂ ನೀರ ಸಾರ್ವಜನಿಕರು ನಾಯಿಗಳಿಗೆ ಏನು ಊಟ ಹಾಕ್ತೀವಿ ಆ ಕಡೆ ಇಟ್ಕೊಂತಂದ್ರೆ ಅದನ್ನ ಅಲ್ಲ ಎಲ್ಲ ಕಡೆನೂ ಹಾಕ್ತೀವಿ. ಒಂದು ಸ್ಥಳ ನಿಗದಿ ಪಡ್ತೀವಿ, ಅಲ್ಲಿ ಮಾತ್ರ ಹಾಕಿ ಅನ್ನೋ ಒಂದು ಭಾವನೆನ ನಾವು ಈಗಾಗಲೇ ಕ್ರಮ ತಗೋತಾ ಇದ್ದೀವಿ. ಅದಕ್ಕೆ ನೋಟಿಫಿಕೇಶನ್ ಸಹ ಇನ್ನೊಂದು ಕೆಲವು ದಿನಗಳಲ್ಲಿ ಮಾಡ್ತೀವಿ ನಾವು. ಏನಾಗುತ್ತೆ ಅಂದ್ರೆ, ಎಲ್ಲಾ ಕಡೆನೂ ಬೀದಿ ನಾಯಿಗಳಿಗೆ ಆಹಾರ ಸಿಕ್ಕಿದ್ರೆ ಎಲ್ಲಾ ಕಡೆನೂ ನಾಯಿಗಳು ಓಡಾಡ್ತಾ ಇರ್ತವೆ. ಬಟ್ ಅದನ್ನ ಒಂದ್ ಕಡೆ ಸೀಮಿತವಾಗಿ ಇಟ್ಕೊಬೇಕು ಅಂದ್ರೆ ಒಂದ್ ಕಡೆ ಯಾವ್ದೋ ಅಂತ ಒಂದ್ ಜಾಗದಲ್ಲಿ ಫುಡ್ ಸಿಗುತ್ತೆ, ಅಲ್ಲಿ ಮಾತ್ರ ಅದು ಹೋಗ್ಬೇಕು ಅನ್ನೋ ಒಂದು ಭಾವನೆ ಇರ್ಬೇಕಾಗುತ್ತೆ. ಹಂಗಾಗಿ ನಾವು ಕಡ್ಡಾಯವಾಗಿ ಇದನ್ನ ಕ್ರಮ ತಗೋತೀವಿ. ಆಮೇಲೆ ಏನು ನೀವು ನಾಯಿ ಕಡಿತ ಒಳಗಾದವ್ರಿಗೆ ನೀವು ಏನ್ ಸಹಾಯಧನ ಕೇಳ್ತಾ ಇದ್ರೆ, ಸರ್ಕಾರದ ಏನು ನಿರ್ದೇಶನ ಇರ್ತದೆ ಆ ನಿರ್ದೇಶನದಂತೆ ಖಂಡಿತ ಅವರಿಗೆ ಸಹಾಯ ನಗರಸಭೆಯಿಂದ ಏನಾಗುತ್ತೆ ಕಾನೂನಾತ್ಮಕವಾಗಿ ಆ ಸಹಾಯನ ಖಂಡಿತ ಮಾಡ್ತೀವಿ. ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತೀವಿ. ಅದ್ರ ಜೊತೆ ತಾವು ಏನು ಹೋರಾಟಗಾರರಿದ್ದೀರಿ, ಇವತ್ತೆಲ್ಲ ನಮಗೆ ಮನವಿ ಕೊಡ್ತಾ ಇದ್ರಿ, ಅದೇ ನೀವು ನೀವು ಸಮೇತ ನೀವು ಸಮೇತ ಸಾರ್ವಜನಿಕರಿಗೆ ಅರಿವು ಮೂಡಿಸ್ಬೇಕು. ಯಾಕೆಂದ್ರೆ ನಾಯಿ ನನ್ನ ನಿಮ್ಮನ್ನ ಇಲ್ಲ ಹೋರಾಟಗಾರನ ಅಂತ ಕಚ್ಚಲ್ಲ, ಯಾರಿಗೆ ಅದು ಫೆರೋಷಿಯಸ್ ಆಗುತ್ತೆ ಎಲ್ಲಾರನ್ನೂ ಕಚ್ಚುತ್ತೆ. ಸೊ ನಾಯಿಗೆ ನಾನು ಕಮಿಷನರು ನೀವು ಹೋರಾಟಗಾರರು ಅಂತ ಏನೋ ಭೇದ ಭಾವ ಇಲ್ಲ. ಹಂಗಾಗಿ ಸಾರ್ವಜನಿಕರಿಗೆ ತಾವು ಈ ಮೂಲಕ ತಾವು ಕೇಳ್ಕೊತಾ ಇದೀವಿ, ದಯಮಾಡಿ ಎಲ್ಲ ಕಡೆನೂ ನೀವು ಏನ್ ಸ ನಾಯಿಗಳಿಗೆ ಆಹಾರ ಹಾಕ್ತಾ ಇದ್ದೀರಾ ಬೀದಿ ನಾಯಿಗಳಿಗೆ, ಅದನ್ನ ಕಡ್ಡಾಯವಾಗಿ ನಿಲ್ಲಿಸ್ಬೇಕು. ತಮಗೆ ಬೀದಿ ನಾಯಿಗಳ ಬಗ್ಗೆ ಅಷ್ಟೊಂದು ಕಾಳಜಿ ಪ್ರೀತಿ ಇದ್ರೆ ನಾವು ದಯಮಾಡಿ ಆ ನಾಯಿನ ಯಾವ್ದಾರ ಒಂದು ನಾಯಿನ ಒಂದು ದತ್ತು ತಗೊಂಡು ಅದನ್ನ ಮನೆ ಒಳಗೆ ಸಾಕೊಂಡ್ರೆ ಏನು ಬೀದಿ ನಾಯಿ ಸಮಸ್ಯೆ ಇದೆ ಅದು ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಆಮೇಲೆ ಈಗ ನಾಯಿಗಳು ಜಾನುವಾರುಗಳ ಮೇಲೆ, ಈಗ ಗೊಲ್ಲ ಸಮಾಜ, ಕುರಿ ಕಾಯ್ತಕ್ಕಂಥ ಗೊಲ್ಲ ಸಮಾಜ, ಕುರುಬ ಸಮಾಜ, ಹೈನುಗಾರಿಕೆ ಮಾಡ್ತಕ್ಕಂಥ ಸಮಾಜ ಜನಗಳು ಅವರು ಏನು ಹಸು ಸಾಕಿರ್ತಾರೆ, ಅದನ್ನ ನಾಯಿ ಕಚ್ಚಿದ್ರೆ ಅದಕ್ಕೆ ರ್ಯಾಬಿಸ್ ಬಂದ್ರೆ ಹಾಲನ್ನ ಕರ್ದಿ ತಗೊಂಡೋಗಿ ಅವರು ಡೈರಿಗೆ ಹಾಕಿದ್ರೆ ಅದ್ರಿಂದನೂ ಕೂಡ ರ್ಯಾಬಿಸ್ ಬರ್ತಕ್ಕಂಥ ಸಾಧ್ಯತೆ ಇದೆ.
ಮತ್ತೆ.
ನೀವು ಯಾವ್ದಾರ ಜಾನುವಾರುಗಳ ಮೇಲೆ ನಾಯಿ ದಾಳಿ ಮಾಡಿದ್ರೆ ಆ ಜಾನುವಾರುಗಳ ಮಾರ್ಕೆಟ್ ಮೌಲ್ಯಕ್ಕೆ ನಗರಸಭೆ ಖರೀದಿ ಮಾಡಬೇಕು. ಆ ರೈತನಿಗೆ ಅಷ್ಟು ಪರಿಹಾರ ನೀವೇ ಕೊಡ್ಬೇಕು ಸರ್. ಇದು ನಮ್ಮದು ಆಯ್ತು. ಆಮೇಲೆ ಕ್ರಿಮಿನಲ್ ಕೇಸ್ನ ಈಗ ನಾಯಿ ಸಾಕಕ್ಕೆ ನಗರಸಭೆಯಿಂದ ಅನುಮತಿ ತಗೋಬೇಕು ಅಂತ ಇದೆಯೋ ಇಲ್ವೋ ಹೇಳಿ?
ಯಾವುದೇ ಒಂದು ಯಾವುದೇ ಒಂದು ಜಾನುವಾರು ಸಾಕಬೇಕು ಅಂದರೆ ನಗರಸಭೆಯಿಂದ ಅನುಮತಿ ಅದನ್ನು ತಗೋಬೇಕು.
ಕಡ್ಡಾಯವಾಗಿ ನಾಯಿ ಸಾಕೋರ್ದು ಸರ್, ನಾಯಿ ಸಾಕೋರ್ದು ಅನುಮತಿ ಬೇಕು.
ನಾಯಿ ನಾಯಿಗೆ ನಾಯಿಗೆ
ಆಮೇಲೆ ಯಾರು ಸಾಕ್ ನಾಯಿ ಇರ್ತವೆ, ಆ ಸಾಕ್ ನಾಯಿಗೆ ಕೊಳ್ಳಿಗೆ ಆತನ ಅಡ್ರೆಸ್ಸು, ಅವನ ಫೋಟೋ, ಅವನ ಮೊಬೈಲ್ ನಂಬರು ಹಾಕಿ ಒಂದು ಬ್ಯಾಡ್ ಜಳಕ ಆ ನಾಯಿನ ಆಚೆಗೆ ಬಿಡಬೇಕು.
ಬ್ಯಾಡ್ಜ್ ಬ್ಯಾಡ್ಜ್ ಅಳದು
ಯಾಕೆಂದ್ರೆ ಅದು ಯಾವ ನಾಯಿ ಕಡೆ ಕಡಿಯೋವರೆಗೂ ಅದು ನಮ್ದು ನಾಯಿ, ಕಡಿದ ಮೇಲೆ ನಮ್ದಲ್ಲ.
ಕಡ್ದಾದ್ಮೇಲೆ ನಮ್ದಲ್ಲ ಅಂತಾರೆ.
ಇವತ್ತು ಆ ಪರಿಸ್ಥಿತಿ ಇದೆ. ಆ ನಾಯಿ ಮಾಲೀಕ ಅವನ ಫೋಟೋ, ಮೊಬೈಲ್ ನಂಬರು, ಅಡ್ರೆಸ್ ನ್ಯಾತ್ ಹಾಕೋದ್ರ ಕೊಳ್ಳಿಗೊಂದು ಇದನ್ನ ಏನೋ ಗುರುತಿನ ಚೀಟಿ ಹಾಕಿ ಬಿಡ್ತಕ್ಕಂಥದ್ದಕ್ಕೆ ಕ್ರಮ ತಗೋಬೇಕು ನೀವು.
ಇಲ್ಲೇ ಬರುತ್ತೆ.
ಈಗ ಸರ್ ಪರಿಹಾರ ಏನು ಕೊಡ್ತೀರಾ ಸರ್? ಈಗ ಜಾನುವಾರು ಕಡಿದ್ರೇನು, ಮನುಷ್ಯನ್ ಕಡಿದ್ರೆ ಸಂಪೂರ್ಣ ಚಿಕಿತ್ಸೆ ಅವ್ರು ಯಾವ ಆಸ್ಪತ್ರೆ ಕೇಳ್ತಾನೆ ಅಲ್ಲಿ ನೀವು ಕೊಡಿಸ್ಬೇಕು.
ಏನು ಸರ್, ಸರ್ಕಾರದ ಆದೇಶ ಏನು ಹೇಳುತ್ತೆ ಆ ಥರ ಖಂಡಿತ ಕ್ರಮ ತಗೋತೀವಿ. ಯಾಕೆಂದರೆ ಮನುಷ್ಯನ ಜೀವ ಅನ್ನೋದು ಎಲ್ಲರಿಗೂ ಇದಾಗಿರೋದು. ಯಾವುದೇ ಜೀವ ಒಂದು ಯಾವುದೇ ಜೀವ ಹಾನಿ ಆಗಿದ್ರೆ ಆ ಜೀವ ಹಾನಿಗೆ ನಾವು ಯಾರು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ನಾವು ಖಂಡಿತ ಏನು ಸರ್ಕಾರ ಏನು ಹೇಳುತ್ತೆ ಅದರಂತೆ ನಾವು ಕ್ರಮ ತಗೋತೀವಿ. ಏನು ಮುಂದಿನ ದಿನಗಳಲ್ಲಿ ನಾವು ಏನು ಸ್ಟೆರಿಲೈಸೇಷನ್ ಮಾಡಬೇಕು ಅಂತ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಇದ್ದೀವಿ. ಅದನ್ನು ಕಂಟಿನ್ಯೂಸ್ ಪ್ರೋಸೆಸ್ ಆಗಿ ಮಾಡ್ತೀವಿ. ಯಾಕೆಂದರೆ ಮೊದಲೆಲ್ಲ ಏನಾಗ್ತಾ ಇತ್ತು, ಒಂದ್ಸಲಿ ಮಾಡಿದ್ರೆ ನಿಲ್ಸಿದ್ರೆ ಮತ್ತೆ ಅದು ಮಲ್ಟಿಪ್ಲಿಕೇಶನ್ ಆಗ್ತಾ ಇತ್ತು. ಈಗ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ, ಕಂಟಿನ್ಯೂಸ್ ಆಗಿ ಆ ಪ್ರೋಸೆಸ್ ಮಾಡಿ, ಆ ಪ್ರೋಸೆಸ್ನ ನಿಲ್ಲಿಸ್ಬೇಡಿ ಅಂತ. ಸೊ ನಗರಸಭೆಯಿಂದ ಅದೇ ರೀತಿ ಸರ್ಕಾರ ಏನು ಡೈರೆಕ್ಷನ್ ಕೊಟ್ಟಿದೆ ಆ ಡೈರೆಕ್ಷನ್ನ ಪಾ ಕಡ್ಡಾಯವಾಗಿ ಪಾಲನೆ ಮಾಡ್ತಾ ಆ ಪ್ರೋಸೆಸ್ನ ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಸಂತಾನಹರಣ ಶಸ್ತ್ರಚಿಕಿತ್ಸೆ ಯಶಸ್ ಯಶಸ್ವಿಯಾಗಿ ಏನು ಮರಿ ಹಾಕೋದು ಒಂದು ನಾಯಿಗಳ ಮಲ್ಟಿಪ್ಲಿಕೇಶನ್ ಕಡಿಮೆ ಆಗ್ತದೆ. ಇದರಿಂದ ಬೀದಿ ನಾಯಿಗಳ ಸಮಸ್ಯೆ ಕಡಿಮೆ ಆಗ್ತದೆ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.